ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ G B H sixty three updates YouTube channel. ನೀವಿನ್ನ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈ ಒಂದು ವಿಡಿಯೋನ ನೋಡೋಣ. ಭದ್ರಕಾಳಮ್ಮ ಸಮೇತ ಶ್ರೀ ವೀರಭದ್ರ ಸ್ವಾಮಿಯ ರಥೋತ್ಸವ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸೋಂಪುರ ಹೋಬಳಿಯ ನೆಲಮಂಗಲ ತಾಲೂಕಿನ ತುಮಕೂರಿನಿಂದ ಹದಿನೈದು ಕಿಲೋಮೀಟರ್ ದೂರವಿರುವ ಈ ಐತಿಹಾಸಿಕ ದೇವಸ್ಥಾನ ದೇವರ ಹೊಸಹಳ್ಳಿಯ ಶ್ರೀ ವೀರಭದ್ರೇಶ್ವರ ದೇವರ ರಥೋತ್ಸವ ಮಾರ್ಚ್ನ ದಿನಾಂಕ ಹದಿನೆಂಟರಿಂದ ಇಪ್ಪತ್ತೈದರವರೆಗೆ ರಥೋತ್ಸವ ಹಾಗೂ ಉತ್ಸವಗಳು ಜರುಗಲಿದ್ದು, ದಿನಾಂಕ ನಾಲ್ಕು ಕಂಬ ಸ್ಥಾಪನೆ, ದಿನಾಂಕ ಹನ್ನೆರಡು ರುದ್ರಾಭಿಷೇಕ, ದಿನಾಂಕ ಹದಿನೆಂಟು ಗಣಹೋಮ ಮಹಾಮಡೆ, ದಿನಾಂಕ ಹತ್ತೊಂಬತ್ತು ಆರತಿ ಅಗ್ನಿಕುಂಡ, ದಿನಾಂಕ ಇಪ್ಪತ್ತು ಬೆಳಗ್ಗೆ ಹತ್ತು ಗಂಟೆಗೆ ರಥಾಂಗ ಹೋಮ ರಥ ನಿರ್ವಹಣೆ. ಕರ್ನಾಟಕ ಸರ್ಕಾರ ಹಾಗೂ ಮಾಗಡಿಯ ದಿವಂಗತ ಪ್ರಸನ್ನಯ್ಯನವರ ಮಕ್ಕಳಾದ ಎಂಪಿ ಶರಬೇಂದ್ರ ಮತ್ತು ಸಹೋದರರು, ದಿವಂಗತ ಪಟೇಲ್ ಹುಚ್ಚವೀರಯ್ಯ, ಕುಮಟಯ್ಯನವರ ಮಕ್ಕಳು, ತಿಮ್ಮಪ್ಪ, ತಿಮ್ಮರಾಮಪ್ಪ ಮತ್ತು ಮಕ್ಕಳು, ದೇವರಹೊಸಹಳ್ಳಿ ಗಂಗಹೊಸಳಯ್ಯ ಮತ್ತು ತೇರು ಕಟ್ಟುವ ಅಣ್ಣ ತಮ್ಮಂದಿರು, ಚಿಕ್ಕಹಳ್ಳಿ, ಹಿರೇಹಳ್ಳಿ. ಅನುರಾಧ ನಕ್ಷತ್ರದ ಮಧ್ಯಾಹ್ನ ಒಂದರಿಂದ ಒಂದು ಮೂವತ್ತರವರೆಗೆ ಸಲ್ಲುವ ಶುಭ ಮಿಥುನ ಲಗ್ನ ಶುಭಾಂಶದಲ್ಲಿ ಸ್ವಾಮಿಗೆ ವಿಜೃಂಭಣೆಯಿಂದ ರಥೋತ್ಸವ ಜರುಗಿತು. ದಿನಾಂಕ ಇಪ್ಪತ್ತೊಂದು ಚಂದ್ರಮಡಲ, ಗಜವಾಹನ, ನವಿಲು ಮಂಟಪ, ಮುತ್ತಿನ ಪಲ್ಲಕ್ಕಿ. ದಿನಾಂಕ ಇಪ್ಪತ್ತೆರಡರಂದು ರಾವಣೋತ್ಸವ, ಸರ್ಪವಾಹನ, ರುದ್ರಾಕ್ಷಿ ಮಂಟಪೋತ್ಸವ. ದಿನಾಂಕ ಇಪ್ಪತ್ತ್ಮೂರರಂದು ತಿರುಗುಣಿ ವಾಹನ, ಸಿಂಹವಾಹನ, ಸೂರ್ಯಮಂಡಲ. ದಿನಾಂಕ ಇಪ್ಪತ್ನಾಲ್ಕು ಹೂವಿನ ಮಂಟಪ, ನಂದಿವಾಹನ, ವೃಷಭ ವಾಹನ ಹಾಗೂ ಪಾಲದಗುಣ ಬಹುಳ ಏಕಾದಶಿ. ದಿನಾಂಕ ಇಪ್ಪತ್ತೈದರ ಮಂಗಳವಾರ ರಾತ್ರಿ ವಸಂತೋತ್ಸವ ಜರುಗುವುದು. ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಪಾರುಪತ್ತೇಗಾರರು, ಆಗಮಿಕರು, ಅರ್ಚಕರು, ದೇವಾಲಯದ ಕೈವಾಡದವರು, ಶ್ರೀ ವೀರಭದ್ರಸ್ವಾಮಿ ದೇವಸ್ಥಾನ ಮತ್ತು ದೇವರಹೊಸಹಳ್ಳಿ ಗ್ರಾಮಸ್ಥರು ಕೋರಿದ್ದಾರೆ. ಸುದ್ದಿ ಸಂಗ್ರಹ ಹಾಗೂ ನಿರೂಪಣೆ ನಾಗ್ಸುಮನ್ ಟಿಡಿ.
ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನಲ್ ಅನ್ನು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸುದ್ದಿ ಸಂಗ್ರಹ ಮತ್ತು ನಿರೂಪಣೆ ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನಲ್ ಅನ್ನು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಧನ್ಯವಾದಗಳು.